So guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ನಾನು ಮಾಡ್ತಾ ಇರೋ ಕೆಲಸ ಬಂದು ಎಲ್ಲ ಗಲೀಜ್ ಮಾಡ್ಬಿಡ್ತಾಳೆ ಚೈತ್ರ. ನಿನ್ನೆ ಚಳಿ ಜ್ವರ ಬಂದಿತ್ತಲ್ಲ ಯಾರಿಗೋ ಇಲ್ಲಿ? ಏನ್ ಇಷ್ಟೊಂದು ಮಂಡೇನಾ?
ಕಿಂಡಲ್.
ಅವಾಗ ನಾನು ದಿನಗಳು ಮರ್ತೋಯ್ತೀನಿ.
ಯಾವ ಆರೋಪಕ್ಕೆ ನನ್ನನ್ನ ಈ ರೀತಿ ಮಾಡ್ತಿದ್ದಾರೆ? ಬಂದ ಆರೋಪಗಳನ್ನ ನಾನು ಸಾಬೀತು ಮಾಡ್ಕೊಳ್ಳದೆ ಹೋದ್ರೆ ನರಿಕ ಬಕ್ರ ತರ ಎಲ್ಲ ಮಾಡಿದ ಆರೋಪಗಳನ್ನ ತಲೆ ಮೇಲೆ ತಗೊಳ್ಬೇಕಾಗುತ್ತೆ.
ಹೌದು.
ನಾನು ಸರಿ ಇದ್ದೀನ? ನಾನು ನಾಟಕ ಮಾಡ್ತಿದ್ದೀನ? ಇಲ್ಲ ಆಡ್ಕೊಂಡು ಒಂದೊಂದು ವ್ಯಂಗ್ಯದ ಮಾತುಗಳಿಗೂ ಇದೆ ಅಲ್ಲ, ಸಮಯ ಬರುತ್ತೆ, ಸಮಯನೇ ಉತ್ತರ ಕೊಡುತ್ತೆ, ಸಮಯನೇ ಉತ್ತರ ಕೊಡುತ್ತೆ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಇಂಟ್ರೆಸ್ಟಿಂಗ್ ಆಗಿದೆ ಆ್ಯಕ್ಚುಲಿ ಇವತ್ತಿನ ಎಪಿಸೋಡ್ ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬ ನೋವಲ್ಲಿದ್ದಾರೆ ಚೈತ್ರ ಕುಂದಾಪುರರು. ಕೆಲವೊಂದು ಕಡೆ ಅವ್ರದ್ದು ಕೂಡ ತುಂಬ ತಪ್ಪುಗಳಿದೆ, ಅದು ನಮ್ಮ ಕಣ್ಣಲ್ಲಿ ನೋಡಿದ್ವಿ. ಹಾಗಂತ ಎಲ್ಲವೂ ಕೂಡ ಅವ್ರದ್ದೇ ತಪ್ಪಿರುತ್ತೆ ಅಂತ ಕೇಳಿದ್ರೆ ಗೊತ್ತಿಲ್ಲ. ಈಗ ಕೆಲವು ವಿಷಯಗಳನ್ನ ಅವರು ಹಿಂಗೆ ಅಂತ ಹೇಳ್ತಾ ಇದ್ದಾರೆ, ಹಿಂಗಲ್ಲ ಅಂತ ಕೂಡ ಹೇಳ್ತಿದ್ದಾರೆ. ಬಟ್ ನಂಬಕ್ಕೇನು ಕಷ್ಟ ಆಗ್ತದೆ ಅಂದರೆ, ಆಲ್ರೆಡಿ ಇವರು ತುಂಬ ವಿಷಯಗಳು ತಪ್ಪು ಮಾಡಿರೋದ್ರಿಂದ ಇವರು ವಿಷಯಕ್ಕೋಸ್ಕರ ಸ್ಟ್ಯಾಂಡ್ ತಗೊಳೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಅದಕ್ಕೆ ಒಂದು ಕ್ಲಾರಿಟಿ ಕೂಡ ಇಲ್ಲ, ಒಂದು ಪ್ರೂಫ್ ಇಲ್ಲ. ಅದೊಂದೇ ಬಿಟ್ಟರೆ ಏನೂ ಮಾಡೋಕ್ಕಾಗಲ್ಲ, ಇವ್ರದ್ದು ತಪ್ಪು ಅಂತ ಅನ್ಕೋಬೇಕಾಗುತ್ತೆ. ಸ್ಟಿಲ್ ಅವ್ರು ಹೇಳಿದ್ರು ಕೂಡ ಸತ್ಯ ಕೂಡ ಇರ್ಬೋದು, ಸುಳ್ಳು ಕೂಡ ಇರ್ಬೋದು. ಅದು ಯಾರು ಹೇಗೆ ತಗೋತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಆ್ಯಂಡ್ ನನ್ನ ಪ್ರಕಾರ ತುಂಬ ಬಿಗ್ ಬಾಸ್ ಮೈಲಿ ತುಂಬ ಮಾನಸಿಕವಾಗಿ ಕುಗ್ತಾರೋದು ಯಾರಪ್ಪ ಅಂದರೆ ಅದು ಚೈತ್ರ ಕುಂದಾಪುರ ಅಂತ ಅನಿಸುತ್ತೆ. ಅವ್ರು ಒಂಥರ ಸಡನ್ನಾಗಿ ಕುಗ್ತಾರೆ, ಸಡನ್ನಾಗಿ ತಿರ್ಗಾ ಇದಾಗ್ತಾರೆ, ಅದು ಹೆಂಗೆ ಅಂತ ಗೊತ್ತಿಲ್ಲ. ಆಮೇಲೆ ಇವಾಗ ನೀವು ಅಬ್ಸರ್ವ್ ಮಾಡ್ಬೋದು, ಈಗ ವಾರಕದ ಕಿಚನ್ ಜೊತೆ ಎಪಿಸೋಡ್ ಅಂತ ಬಂದರೆ ಸುದೀಪ್ ಅಣ್ಣ ಅತಿ ಹೆಚ್ಚು ಈ ಸೀಸನ್ ಕ್ಲಾಸ್ ತೊಗೊಂಡಿರೋದು ಇವ್ರಿಗೇನೆ. ಆ್ಯಂಡ್ ಇವರಂತೂ ಅವಾಗ ಗಪ್ಚುಪ್ ಅಂತ ಇರಬೇಕು, ಆ ಲೆವೆಲ್ಗೆ ಮಾಡ್ಬಿಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಕಣ್ಣೀರು ಹಾಕಿದ್ದಾರೆ. ಇನ್ಫ್ಯಾಕ್ಟ್ ನಾವು ಚೈತ್ರ ಕುಂದಾಪುರ ಅವ್ರನ್ನ ನೋಡಿದ ರೀತಿಯೇ ಬೇರೆ. ಆ್ಯಂಡ್ ಇವಾಗ ಬಿಗ್ ಬಾಸ್ ಮನೆಗೆ ಬಂದಾಗ ಸ್ಟಾರ್ಟಿಂಗ್ ಕೂಡ ಅವ್ರು ಬೇರೆ ಥರ ಇರ್ತಾರೆ ಅಂತ ಅಂದ್ಕೊಂಡೆ. ಬಟ್ ಅವ್ರ ಕೆರಿಯರ್ ಹೋಗ್ತಿರೋದು, ಬಿಗ್ ಬಾಸ್ ಮನೆ ಕೆರಿಯರ್ ಏನಿದೆ ಅದು ಹೋಗ್ತಿರೋ ರೀತಿಯೇ ಬೇರೆ, ವಿಚಿತ್ರ ಗುರು ಒಟ್ಟಿನಲ್ಲಿ. ಬಟ್ ಏನಪ್ಪ ಅಂದರೆ ಕೆಲವರು ತಪ್ಪಾಗುತ್ತೆ, ಆ ತಪ್ಪನ್ನ ತಿದ್ಕೊಂಡು ಹೋಗೋಕ್ಕೆ ಅವಕಾಶ ಕೊಡಬೇಕು, ಅದೇ ಮೇನ್ ಆಗುವಂಥದ್ದು. ಜೊತೆಗೆ ಆ ಸ್ಪರ್ಧಿಗಳು ಕೂಡ ಆ ತಪ್ಪನ್ನ ತಿದ್ಕೊಂಡ ಮೇಲೆ ಮತ್ತೆ ಆ ತಪ್ಪುಗಳನ್ನ ಮಾಡಬಾರ್ದು, ಮತ್ತೆ ಅದೇ ತಪ್ಪು ಮಾಡಿದ್ರೆ ಅರ್ಥ ಕೂಡ ಇರೋದಿಲ್ಲ. ಜೊತೆಗೆ ಇಲ್ಲಿ ಕೆಲವು ವಿಷಯಗಳಾಗ್ತದೆ, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ತುಂಬ ನೋವಲ್ಲಿದ್ದಾರೆ, ಮಾನಸಿಕ ಕುಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಬಟ್ ಹಿಂಗೆ ಫುಲ್ ಡೇ ಇದ್ದಾಗ ಅಥವಾ ಪ್ರತಿ ವಾರ ಹಿಂಗೆ ಇದ್ದಾಗ ಓಕೆ ಅಂತ ಅನ್ಸುತ್ತೆ, ಓಕೆ ಮಾನಸಿಕ ಕುಗ್ಬಿಟ್ಟಿದ್ದಾರೆ ಅಂತ. ಬಟ್ ಸಡನ್ನಾಗಿ ಚೇಂಜ್ ಆಗ್ತಾರೆ, ಸಡನ್ನಾಗಿ ತಿರ್ಗಿ ಹಂಗೆ ಆಗ್ತಾರೆ, ಅಂದರೆ ಆ ಸಮಯ ಸಂದರ್ಭಕ್ಕೆ ತಕ್ಕಂಗೆ ಹಂಗೆ ಆಗ್ತಾರೆ ಅನ್ಸುತ್ತೆ. ಆ್ಯಂಡ್ ಇವಾಗ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಏನೋ ಬರೀತಿದ್ದಾರೆ. ಈ ಬರೆಯೋದ್ರಲ್ಲಿ ತೋರು ಅಂತನೇನೋ ಸಮಥಿಂಗ್ ಇದೆ, ಅದು ಏನು ಮಾಡ್ತಿದ್ದಾರೆ, ಏನು ಬರೀತಿದ್ದಾರೆ, ಯಾವುದಕ್ಕೆ ಕೇಳ್ತಿದ್ದಾರೆ, ನೋ ಐಡಿಯಾ. ಬಟ್ ಈ ದೇವರು ಅಂತ ವಿಷಯ ಅಂತ ಬಂದಾಗ ನಾನು ಗೌತಮ್ ವಿಷಯದಲ್ಲಿ ಒಂದು ಸಲ ಹೇಳಿದ್ದೆ, ಇವಾಗ ನಾವು ನಂಬಿಕೆ ಇಟ್ವಿ ಅಂದರೆ ಕಲ್ಲು ಕೂಡ ದೇವರಾಗೇ ಇರುತ್ತೆ, ದೇವರಾಗಿ ಕಾಣಿಸ್ಕೊಳ್ಳುತ್ತೆ, ದೇವರು ನಿಜವಾಗ್ಲೂ ದೇವ್ರು ಇದ್ದಾರೆ ಅಂತಲೇ ನಾವು ಅಂದ್ಕೊಂಡ್ವಿ ಅಂದರೆ ಆ ದೇವರೇ, ಓಕೆನಾ. ಅಕಸ್ಮಾತ್ ನಾವು ನಂಬಿಕೆ ಇಡಲ್ಲ ಅಂದರೆ ನಿಜವಾಗ ನಮ್ಮ ಮುಂದೆ ದೇವರೇ ಬಂದರೂ ಕೂಡ ನಾವು ನಂಬಕ್ಕೆ ರೆಡಿ ಇಲ್ಲ, ಮತ್ತು ಅದು ಕಲ್ಲು ಅಂತ ಅನ್ಕೋತೀವಿ. ಸೊ ಹಾಗಾಗಿ ನಂಬಿಕೆ ಅನ್ನೋದು ಈ ವಿಷಯ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ನಂಬಿಕೆ ಅನ್ನೋದು ನನ್ನಲ್ಲೂ ಇದೆ. ಸೊ ಹಾಗಾಗಿ ಈ ವಿಷಯಗಳನ್ನ ನಾನು ತುಂಬ ನಂಬ್ತೀನಿ, ಓಕೆನಾ. ಗೌತದಾಗ್ಬೋದು, ಇವ್ರದ್ದಾಗ್ಬೋದು, ಆ ನಂಬಿಕೆಗಳು ಬೇಕು ಜೀವನದಲ್ಲಿ. ನಂಬಿಕೆ ಮೇಲೆ ಅಲ್ವಾ ಈ ಜೀವನ ನಿಂತಿರುವಂಥದ್ದು. ಸೊ ಹಾಗಾಗಿ ಇಂಟ್ರೆಸ್ಟಿಂಗ್ ಆಗಿದೆ, ದೇವಿಯಿಂದ ವರ ಕೂಡ ಸಿಕ್ಕಿದೆ. ಹಾಗೆ ಕೆಲವೊಂದು ಮಾತುಗಳಿದೆ, ಅದನ್ನ ತಕ್ಕಂತೆ ಮಾತಾಡ್ತಾ ಹೋಗೋಣ ಬನ್ನಿ.
ನಾನು ಮಾಡ್ತಾ ಇರೋ ಕೆಲಸ ಬಂದು ಎಲ್ಲ ಗಲೀಜ್ ಮಾಡ್ಬಿಡ್ತಾಳೆ ಚೈತ್ರ.
ಆ್ಯಂಡ್ ಇಲ್ಲಿ ಕ್ಲೀನ್ ಮಾಡ್ಬೇಕಾದ್ರೆ ಸ್ವಲ್ಪ ಗಲೀಜು ಜಾಸ್ತಿ ಮಾಡ್ತಿದ್ದಾರೆ.
ನಿನ್ನೆ ಚಳಿ ಜ್ವರ ಬಂದಿತ್ತು.
ಯಾರಿಗೋ ಇಲ್ಲಿ ಏನ್ ಇಷ್ಟೊಂದು
ಆ್ಯಂಡ್ ಇವಾಗ ಅದೇ, ಇವಾಗ ವಾರ್ಗದ ಕಿಚನ್ ಜೊತೆ ಎಪಿಸೋಡ್ ಏನಾಯಿತು ಅದೇ ಕಥೆನೇ. ಈಗ ಚಳಿ ಜ್ವರ ಬರುತ್ತೆ, ತಿರ್ಗಾ ಇದಾಗ್ತಾರೆ. ಸೊ ಇದ್ರ ಬಗ್ಗೆನೇ ಮತ್ತೆ ಮಾತಾಡಿದಾಗ ಎಲ್ಲ ಒಂದು ಕಡೆ ಮಾನಸಿಕವಾಗಿ ಕುಗ್ತಾರೆ ಅಂತ ನನ್ನ ಅಭಿಪ್ರಾಯ.
ಮಂಡೇನಾ? ಗ್ಯಾಪ್ಸ್ ಅವಾಗ
ಎಲ್ಲರೂ ಸೇರಿಕೊಂಡು ಸ್ವಲ್ಪ ಇದು ಮಾಡ್ತಿದ್ದಾರೆ, ರೇಗಿಸ್ತಿದ್ದಾರೆ. ಅವ್ರು ಕುಗ್ಗಿಸ್ಬೇಕು ಅಂತ ಮಾಡ್ತಾಯಿಲ್ಲ, ಬಟ್ ರೇಗಿಸ್ತಾ ಇದ್ದಾರೆ. ಅದು ಚೈತ್ರ ಕುಂದಾಪುರ ಜಾಗದಿಂದ ನಿಂತ್ಕೊಂಡು ಯೋಚನೆ ಮಾಡಿದಾಗ ಅದು ಸ್ವಲ್ಪ ಕಷ್ಟ ಆಗುತ್ತೆ ಅದನ್ನು ತಗೊಳ್ಳೋಕ್ಕೆ.
ನಾನು ದಿನಗಳು ಮಾಡ್ತಾ ಇದ್ದೀನಿ.
ಯಾವ ಆರೋಪಕ್ಕೆ ನನ್ನನ್ನ ಈ ರೀತಿ ಮಾಡ್ತಿದ್ದಾರೆ? ಬಂದ
ಬಟ್ ಏನು ಗೊತ್ತಾ, ಚೈತ್ರ ಕುಂದಾಪುರ ಕಡೆನೂ ಒಂದಿಷ್ಟು ತಪ್ಪಾಗಿದ್ದಾರೆ, ಅದನ್ನು ಕೂಡ ತಿದ್ಕೊಬಿಟ್ರೆ ಚಂದ.
ಆರೋಪಗಳನ್ನ ನಾನು ಸಾಬೀತು ಮಾಡ್ಕೊಳ್ಳದೆ ಹೋದ್ರೆ ಬಲಿಕ ಬಕ್ರ ತರ ಎಲ್ಲ ಮಾಡಿರೋ ಆರೋಪಗಳನ್ನ ತಲೆ ಮೇಲೆ ತಗೊಳ್ತಾ ಕೂತ್ಕೊಳ್ಬೇಕಾಗುತ್ತೆ.
ಇದಂತೂ ಪಕ್ಕ. ಈಗ ಆ್ಯಕ್ಚುಲಿ ಇವಾಗ ಬೇರೆಯವರೆಲ್ಲ ಏನೋ ಎಷ್ಟೋ ವಿಷಯಗಳು ಹೇಳ್ತಿದ್ದಾರೆ. ಈಗ ಐಶು ನೋಡೋರು ಅಷ್ಟೆಲ್ಲ ಹೇಳಿದ್ದಾರೆ, ಓಕೆನಾ. ಇಲ್ಲಿ ಆ್ಯಕ್ಚುಲಿ ನಮಗೂ ಕ್ಲಾರಿಟಿ ಸಿಗೋದಿಲ್ಲ, ಯಾಕಂದ್ರೆ ಅಲ್ಲಿ ವಿತ್ ವಿಡಿಯೋ ಆಗ್ಬೋದು, ಆಡಿಯೋ ಆಗ್ಬೋದು, ಪ್ರೂಫ್ ಇಲ್ಲ. ಅದರಲ್ಲಿ ಎಡ್ವರ್ಟ್ ಕಾರ್ಡ್ ಮಾಡಿದ್ದಾರೆ, ಮೂರು ಜನ ಸೇರಿಕೊಂಡಾಗ ಅಲ್ಲಿ ಏನೇನು ಮಾತಾಡಿದಾರೋ ಏನೇನು ಕತೆ ಆಗಿದೆಯೋ ಗೊತ್ತಿಲ್ಲ. ಇವರಿಂದಲೂ ತಪ್ಪಾಗಿರ್ಬೋದು, ಅವರಿಂದ ತಪ್ಪಾಗಿರ್ಬೋದು. ಆದರೆ ಇವಾಗ ನಂಬಿಕೆ ಅಂತ ಬಂದಾಗ ಐಶು ಮತ್ತು ಮೋಕ್ಷ ಮೇಲೆ ಜಾಸ್ತಿ ಇದೆ. Because ಅವ್ರು ಆ ಥರ ಏನು ಹೇಳಿರೋದನ್ನ ಹೇಳೇ ಇಲ್ಲ ಅನ್ನೋ ರೀತಿ ಎಲ್ಲ ಏನು ಮಾಡಿಲ್ಲ, ಸಿಗಾಕೊಂಡಿಲ್ಲ. ಬಟ್ ಇವ್ರ ವಿಷಯದಲ್ಲಿ ತುಂಬ ವಿಷಯಗಳಾಗಿರೋದ್ರಿಂದ ಹಾಗಾಗಿ ಸ್ವಲ್ಪ ಅನುಮಾನ ಬರುತ್ತೆ. ಬಟ್ ಇದಕ್ಕೆ ಉತ್ತರ ಹೇಗೆ ಕೊಡ್ತಾರೆ ಅನ್ನೋದು ಇವ್ರಿಗೆ ಗೊತ್ತಿರಬೇಕು.
ಸರಿ ಇದ್ದೀನ ನಾನು? ನಾಟಕ ಮಾಡ್ತಿದ್ದೀನಿ ನಾನು?
ಸೊ ನಾ ಕೇಳ್ತಿದ್ದಾರೆ, ಪ್ರಶ್ನೆ ಮಾಡ್ಕೋತಿದ್ದಾರೆ.
ಇಲ್ಲ, ಆಡ್ಕೊಂಡು ಒಂದೊಂದು ವ್ಯಂಗ್ಯದ ಮಾತುಗಳಿಗೂ ಇದೆಲ್ಲ ಸಮಯ ಬರುತ್ತೆ, ಸಮಯನೇ ಉತ್ತರ ಕೊಡುತ್ತೆ, ಸಮಯನೇ ಉತ್ತರ ಕೊಡುತ್ತೆ ಅಂತ.
ಸಮಯ ಉತ್ತರ ಕೊಟ್ಟಿದೆ ಇವಾಗ, ಅದು ಏನು ಕೊಟ್ಟಿದೆ ಏನಿರುತ್ತೆ ಅಂತ ಕಾದು ನೋಡ್ಬೇಕಷ್ಟೇ. ಬಟ್ ಏನಪ್ಪ ನನಗನ್ಸೋದೇನೆಂದರೆ ತುಂಬ ವಿಷಯಗಳು ಬದಲಾವಣೆ ಬೇಕಾಗಿದೆ ಇವರು ಚೈತ್ರಕ್ಕನ ವಿಷಯದಲ್ಲಿ. ಕಾರಣ ಏನಪ್ಪ ಅಂದರೆ, ಈಗ ನೆನ್ನೆ ಕೂಡ ಎಪಿಸೋಡ್ ನೋಡಿದ್ವಿ, ಎಷ್ಟೆಲ್ಲ ಆಯಿತು ಏನು ಕತೆ ಅಂತ. ಸ್ವಲ್ಪ ತಾಳ್ಮೆಯಿಂದ ಕೇಳೋಕ್ಕೂ ರೆಡಿ ಇರಬೇಕಾಗುತ್ತೆ. ಕೊಡೋದು ತಪ್ಪಲ್ಲ, ಕೊಡಿ, ನಿಮ್ಮ ಇಷ್ಟ ಬಂದಾಗ ಕೊಡಿ. ತಾಳ್ಮೆಯಿಂದ ಇದ್ದರೆ ಅದು ನಿಮ್ಗೆ ಕೂಡ ಅಡ್ವಾಂಟೇಜ್ ಆಗುತ್ತೆ. ಆ ತಾಳ್ಮೆ ಕೇಳೋದ್ರಿಂದಲೇ ನೋಡೋರ್ಗೆ ಇರಿಟೇಷನ್ ಆಗಿ ನೀವೇನೇ ಮಾಡಿದ್ರು ಅದು ಕೆಟ್ಟದಾಗಿ ಕಾಣಿಸುತ್ತೆ. ಎಷ್ಟೋ ಜನ ಅಲ್ಲಿರುವಂಥ ವಿಷಯಗಳನ್ನ ಬಿಟ್ಟು ನೀವು ಹೇಗೆ ರಿಯಾಕ್ಟ್ ಮಾಡ್ತಾರೆ, ಹೆಂಗೆ ಮಾತಾಡಿರ್ತಾರೆ ಅದನ್ನ ಇಟ್ಕೋತಾರೆ, ವಿಷಯ ಹೀಗೆ ಇಗ್ನೋರ್ ಮಾಡ್ತಾರೆ. ಸೊ ಹಾಗಾಗಿ ನಾವು ಹೇಗೆ ಒಂದು ವಿಷಯನ ಹೇಳ್ತೀವಿ ಅನ್ನೋದೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೆಲ್ಲ ಸ್ವಲ್ಪ ತಪ್ಪು ಮಾಡ್ತಾರೆ ಚೈತ್ರ ಅನ್ಸುತ್ತೆ. ನೋಡೋಣ ಏನೇನು ಮಾಡ್ತಾರೆ ಕತೆ ಅಂತ. ಆದಷ್ಟು ಬೇಗದಿಂದ ಆಚೆ ಬಂದು ನಗ್ನಾಗ್ತಾ ಇರಲಿ ಅಷ್ಟೇ. ಸಿಗೋಣ ಮತ್ತೆ. Thank you guys, love you guys, bye.